ಆತ್ಮೀಯ ನನ್ನೆಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಏನು ಕರ್ನಾಟಕ ರಕ್ಷಣಾ ವೇದಿಕೆ 14/10/2024ರಂದು ತಹಶೀಲ್ದಾರ್ ಕಚೇರಿ ಎದುರಿಗೆ ಹೋರಾಟ ಧರಣಿ ಸತ್ಯಾಗ್ರಹ ಕುತ್ಕೊಂಡಿತ್ತು. ವಿಷಯ ಏನಪ್ಪಾ ಅಂತಂದ್ರೆ, ಕೃಷಿ ಜಮೀನಿನಲ್ಲಿ ಅನಧಿಕೃತವಾಗಿ ಕಟ್ಟಿರುವಂತಹ ಶೋರೂಮ್ ಮಳಿಗೆಗಳನ್ನು ತೆರವು ಮಾಡಬೇಕು, ಹಾಗೆ ಸರ್ಕಾರಿ ರಸ್ತೆಯಲ್ಲಿ ಕಟ್ಟಿರುವಂತಹ ಕೆಲವೊಂದಿಷ್ಟು ಶೋರೂಮ್ಗಳು ಮತ್ತು ಹಳ್ಳ ಒತ್ತುವರಿ ಮಾಡಿರುವಂತಹ ಕೆಲವೊಂದಿಷ್ಟು ಫ್ಯಾಕ್ಟರಿಗಳು ತೆರವು ಮಾಡಬೇಕು ಅಂತಂದು ಒಂದು ಸತ್ಯಾಗ್ರಹ ಕುತ್ಕೊಂಡಿತ್ತು. ಸುಮಾರು ಒಂದು ವಾರಗಳ ಕಾಲ ಧರಣಿ ಕುತ್ಕೊಂಡ್ರೂ ಕೂಡ ಯಾವುದೇ ಥರದ ನಮಗೆ ತಹಶೀಲ್ದಾರ್ ಕಚೇರಿಯಿಂದ ಯಾವುದೇ ಥರದ ನಮಗೆ ಸಂಬಂಧಿಸಿದ ನಮಗೆ ನ್ಯಾಯ ಒದಗಿಸುವಂತಹ ಉತ್ತರ ಯಾವುದೂ ಬರಲಿಲ್ಲ. ಕೊನೆಗೆ ಉಪ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಬೇಡಿಕೆಗಳು ಏನದ ಅಂತಂದು ತಾವು ಅವರು ಆಲಿಸಿ ಒಂದು ವಾರದ ಒಳಗಾಗಿ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತಂದು ಒಂದು ಉತ್ತರವನ್ನು ಕೊಟ್ಟರು. ಒಂದು ವಾರ ಆಯಿತು, ಒಂದು ತಿಂಗಳಾಯಿತು, ಒಂದು ತಿಂಗಳಿಂದ 2 ತಿಂಗಳೂ ಆಯಿತು. ಯಾವುದೇ ರೀತಿಯಿಂದ ಈ ಸರ್ಕಾರಿ ಏನು ತಾಲೂಕು ಕಚೇರಿಯಿಂದ ಮತ್ತು ಜಿಲ್ಲಾ ಕಚೇರಿಯಿಂದ ಯಾವುದೇ ತರಹದ ಈ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಕೃಷಿಗೆ ಸಂಬಂಧಪಟ್ಟಂತಹ ಹೊಲಗಳಲ್ಲಿ ಇವರು ಶೋರೂಮ್ಗಳನ್ನು ಮಾಡ್ತಾರಲ್ಲ, ಅದನ್ನು ತೆರವು ಮಾಡ್ರಿ ಅಂತ ನಾವು ಹೇಳಿದ್ವಿ. ಎರಡನೇದು, ಸರ್ಕಾರದ ರಸ್ತೆಯಲ್ಲಿ ಶೋರೂಮ್ಗಳನ್ನು ಕಟ್ಕೊಂಡ್ರು, ಆಮೇಲೆ ಹಳ್ಳ ಒತ್ತುವರಿ ಮಾಡ್ಕೊಂಡ್ರು, ಅದನ್ನು ತೆರವು ಮಾಡ್ರಿ ಅಂತಂದು ನಾವು ಸಾಕಷ್ಟು ಸುಮಾರು ಈ ಯಾವ್ದು ರಸ್ತೆಯಲ್ಲಿ ಕಟ್ಟಿರುವಂತಹ ಶೋರೂಮು ಮತ್ತು ಹಳ್ಳ ಒತ್ತುವರಿ ಬಗ್ಗೆ ನಾವು 2 ವರ್ಷಗಳಿಂದ ನಾವು ಹೇಳ್ಕೊತಾ ಬಂದಿದ್ದೀವಿ. ಅದು ಸರಿಯಾಗಿ ಅದ್ರ ಬಗ್ಗೆ ತಹಶೀಲ್ದಾರ್ ಕಚೇರಿ ಆಡಳಿತ ವರ್ಗ ಏನೈತೆ ಅದ್ರ ಬಗ್ಗೆ ನಾವು ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದರ ಬೆನ್ನಲ್ಲೇ ನಾವು ಹೋರಾಟ ಮಾಡಿದ ಮೇಲೆ 16/11/2024ಕ್ಕೆ ಏನು ಸರ್ಕಾರಿ ರಸ್ತೆಗೆ ಏನು ಕಟ್ಕೊಂಡ್ರ ಶೋರೂಮ್ನ ಅದನ್ನ ಅಳತೆ ಮಾಡೋದಕ್ಕೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ. ನಗರಸಭೆದವರು ನೋಟಿಸ್ ಕೊಡ್ತಾರೆ, ಯಾರು ಸರ್ವೆ ಡಿಪಾರ್ಟ್ಮೆಂಟಿಗೆ. ಅವ್ರು ಬಂದು ಅಳತೆ ಮಾಡ್ಕೊಂಡು ಹೋಗ್ತಾರ. ಅಳತೆ ಮಾಡ್ಕೊಂಡು ಹೋಗಿದ್ಮೇಲೂ ಕೂಡ ಅದಕ್ಕೆ ಯಾವುದೇ ಥರದ ಕೆಲಸ ಆಗಿಲ್ಲ. ಆ ಕೆಲ ಶೋರೂಮ್ನ ಒಡೆಯುವಂಥ ಕೆಲಸ ನಗರಸಭೆಯಿಂದ ಆಗಿಲ್ಲ. ಹಾಗೆ ಕೃಷಿಗೆ ಸಂಬಂಧಪಟ್ಟದ ಆ ಶೋರೂಮ್, ರಾಯಲ್ ಶೋರೂಮ್ ಏನಿದೆ ಅದು ಕೂಡ ಯಾವುದೇ ರೀತಿಯಿಂದ ಕೆಲಸ ಆಗಿಲ್ಲ. ಬಹುಶಃ ಇದೆಲ್ಲ ನಾವು ನೋಡ್ತಾ ಹೋದ್ರೆ ತಾಲೂಕಾ ಆಡಳಿತ ಪೂರ್ತಿ ಅವ್ರಿಗೆ ಶೋರೂಮ್ ಮತ್ತು ಫ್ಯಾಕ್ಟರಿಗೆ ಬೆಂಬಲವಾಗಿ ನಿಂತೈತೇನೋ ಅಂತಂದು ನಮ್ಗೆ ಅನಿಸ್ತಾ ಇದೆ. ಇವತ್ತು ಅನ್ಯ ರಾಜ್ಯಗಳಿಂದ ಬಂದು, ಬೇರೆ ರಾಜ್ಯಗಳಿಂದ ಬಂದು ಇವತ್ತು ಇಲ್ಲಿ ಜನಗಳಿಗೆ ಹೊಡೆದು ಆಡುವಂತಹ ನೀತಿ ಆ ಹೊರ ರಾಜ್ಯದವರು ಮಾಡ್ತಾ ಇದ್ದಾರೆ. ಇವತ್ತು GST ತುಂಬುವ ವಿಚಾರದಲ್ಲಿ ಆಗಿರ್ಬೋದು, ಆಮೇಲೆ ಜನಗಳಿಗೆ ಮೋಸ ಮಾಡ್ತಿರುವಂತಹ ವಿಚಾರನ ಆಗಿರ್ಬೋದು, ಅದರ ಬಗ್ಗೆ ನಾನು ಪ್ರತಿ ಸಲನೂ ಒಂದು ಈ ಸುದ್ದಿಗೋಷ್ಠಿಯಲ್ಲಿ ಪ್ರತಿ ಸಲನೂ ಹೇಳಿದ್ದೆ ನಾನು.
ಯಾವ ರೀತಿ ಮೋಸ ಮಾಡ್ತಾರೆ ಅಂತಂದ್ರೆ, ಜನರಿಗೆ ಒಬ್ಬ ಮನುಷ್ಯ ಒಂದು ಮನೆ ಕಟ್ಟಬೇಕಾದ್ರಪ್ಪ ಅಂದ್ರೆ ಅವನ ಬೆವರು ಜೊತೆಗೆ ರಕ್ತನೂ ಸುರಿಸಿರ್ತಾನ, ರಕ್ತ ಸುರಿಸಿ ಮನೆ ಕಟ್ಟಿರ್ತಾನ. ಒಂದು ಆಸೆ ಇರ್ತದೆ ಬಡವನಿಗೆ, ಏನ್ ನನ್ನ ಮನೆ ಚಂದ ಕಾಣ್ಲಿ ಅಂತಂದು ಒಂದು ಇಳಕಲ್ ಗ್ರಾನೈಟ್ ಇಲ್ಕಲ್ದು ಒಂದು ಏನೋ ಹಾಕ್ಬೇಕು ಅಂತಂದು ಇಲ್ಕಲಿಗೆ ಶೋರೂಮ್ಗೆ ಬರ್ತಾನೆ, ಕಲ್ಲು ತಗೊಳಕಂತ ಬರ್ತಾನೆ. ಇವರು ಏನು ಭ್ರಷ್ಟರು ಅದಾರ, ಕೆಲವೊಂದಿಷ್ಟು ಹೊರ ರಾಜ್ಯದ ಭ್ರಷ್ಟರು ಲೋಫರ್ಗಳು ಏನದಾರ, ಇವತ್ತು ಆ ಜನಗಳಿಗೆ ಮೋಸ ಮಾಡುವಂತ ವಿಚಾರ ನಡೆದಿದೆ. ನೋಡ್ತಿರ್ಬೋದು, ಒಂದೊಂದು 3 ಫುಟಿಂದು ಮತ್ತು ಒಂದು 10 ಫುಟಿನ ಕಲ್ಲೊಳಗೆ 7-7 ಫುಟಿನ ಕಲ್ಲಿನ ರೊಕ್ಕ ಹೆಚ್ಚಿಗೆ ತಗೊಂತಾರೆ ಇವರು. ಎಷ್ಟು ಮಟ್ಟಿಗೆ ಮೋಸ ಮಾಡ್ತಾರೆ ಇವರು ಲೋಫರ್ಗಳು. ಚಪ್ಪಲಿಗೆ ಹೊಡಿಬೇಕು ಇವರಿಗೆಲ್ಲ, ಜನಗಳಿಗೆ ಮೋಸ ಮಾಡ್ತಾರಲ್ಲ ಇವರು. ಇವತ್ತು ಬಡವರು ಅವರು ಶ್ರಮದ ದುಡ್ಡಿನಿಂದ ಮನೆ ಕಟ್ತಾ ಇರ್ತಾರೆ. ಇವರು ತಿನ್ನೋದ ಆಕಾರ ಏನು, ಇವರು ಸಿಕ್ಕಾಪಟ್ಟೆ ಜನಗಳಿಗೆ ಮೋಸ ಮಾಡ್ತಾರೆ ಇವರು. ಅದು ಮೋಸ ಮಾಡೋದ್ ಜೊತೆಗೆ ಸರ್ಕಾರಿ ಜಾಗನೂ ಮೋಸ ಮಾಡ್ತಾ ಇದ್ದಾರೆ ಇವರು. ಸರ್ಕಾರಿ ಜಾಗ, ಸರ್ಕಾರ ರಸ್ತೆ ಕಬಳಿಸ್ಕೊಂಡ್ರ, ಸರ್ಕಾರ ಹಳ್ಳನೂ ಕಬಳಿಸ್ಕೊಂಡ್ರ ಇವರು. ಅದ್ರ ಜೊತೆ ಕೃಷಿ ಭೂಮಿ ಕೂಡ ಹಿಂಗೆ ಹೋದ್ರಪ್ಪ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಅನ್ನನೂ ಸಿಗಂಗಿಲ್ಲ. ಕೃಷಿ ಭೂಮಿಯಲ್ಲಿ ಇರುವಂತಹ ಕೃಷಿ ಭೂಮಿ ಎಲ್ಲ ಹಾಳು ಮಾಡ್ಕೊಂತ ಹೋದ್ರೆ, ಇವತ್ತು ಕೃಷಿ ಭೂಮಿ ಬಗ್ಗೆ ಇನ್ನೊಂದು ವಿಚಾರ ಹೇಳ್ಬಿಡ್ತಾನೆ. ಇವತ್ತು ಎಲ್ಲೆಂದರಲ್ಲಿ ಒಂದು ಲೇಔಟ್ಗಳು ಮಾಡಕತ್ತಾರ, ಎಲ್ಲೆಂದರಲ್ಲಿ ಸೋಲಾರ್ ಪ್ಲಾಂಟ್ ಅನ್ನ ಮಾಡಕತ್ತಾರ. ಹಿಂಗ ಹಾಳು ಹೋದ್ರಪ್ಪ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಕುಡಿಯೋದಕ್ಕೆ ನೀರು ಸಿಗಂಗಿಲ್ಲ, ಅನ್ನನೂ ಸಿಗಂಗಿಲ್ಲ. ಅನ್ನ ಇವತ್ತು ಮನುಷ್ಯ ಆರೋಗ್ಯವಾಗಿರ್ಬೇಕಾದ್ರಪ್ಪ ಅಂತಂದ್ರೆ ಅವ್ರು ಮುಖ್ಯವಾಗಿ ಬೇಕಾಗಿರೋದೇನು? ಆಹಾರ. ಆ ಆಹಾರ ಭೂಮಿನೇ, ಆಹಾರ ಬೆಳೆಯುವಂತ ಭೂಮಿನೇ ಇವ್ರು ಕಬಳಿಸ ಹೋಗ್ತಾರೆ. ರೈತರು ಅಷ್ಟೇ ತಮಗೆ ಹೆಚ್ಚಿನ ಒಂದು ಲಾಭ ರೊಕ್ಕ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಂಥ ಭ್ರಷ್ಟರಿಗೆ ಕೊಡಕತ್ತಾರೆ ಇವರು ಹೊಲನ. ಮಾನ್ಯ ನಾನು ಎಲ್ಲ ನಮ್ಮ ರೈತ ಬಾಂಧವರು ಹೇಳ್ತೀನಿ, ಇವ್ರು ಏನು ಇವ್ರು ನಿಮ್ಗೆ ಹೆಚ್ಚಿನ ರೊಕ್ಕ ಕೊಟ್ಟು ಕೇಸಿ ಇವರು ಭೂಮಿ ಕೊಡಿ ನಮ್ಗೆ ಅಂತ ಹೇಳ್ತಾರೆ. ಯಾರು ಕೂಡ ಭೂಮಿ ಕೊಡೋಕ್ ಹೋಗಬೇಡಿ. ಮುಂದೆ ಇವತ್ತು ನಿಮ್ಮ ಭೂಮಿಗೆ ಇವತ್ತು ಬಾಡಿಗೆ ರೂಪದಲ್ಲಿ ತಗೊಂತಾರೆ, ಮುಂದೆ ಖರೀದಿ ಮಾಡ್ತಾರೆ. ಖರೀದಿ ಮಾಡಿದ ನಿಮಗೂ ಕೂಡ ತಿನ್ನೋದಕ್ಕೆ ಒಂದು ಗತಿ ಒಂದು ತುತ್ತು ಅನ್ನ ಸಿಗೋದಿಲ್ಲ. ಇವು ಹೊರ ರಾಜ್ಯದಿಂದ ಬಂದಂತ ಲೋಫರ್ಗಳಿಗೆ ಯಾರು ಕೂಡ ನೀವು ಭೂಮಿ ಕೊಡಕ್ ಹೋಗಬೇಡಿ. ಯಾಕಂತಂದ್ರೆ ಇವತ್ತು ಎಲ್ಲ ಇಲ್ಲೆಲ್ಲ ನಮ್ಮ ರಾಜ್ಯದ ಎಲ್ಲಾ ಕೃಷಿ ಭೂಮಿ ಹಾಳು ಮಾಡಿ ತಮ್ಮ ರಾಜ್ಯ ಬೆಳೆಸುವ ಒಂದು ವಿಚಾರ ಇಟ್ಕೊಂಡಿದ್ದಾರೆ. ಅದಕ್ಕೆ ಉದಾಹರಣೆ ಇನ್ನೊಂದು ಹೇಳೋದಾದ್ರಪ್ಪ ಅಂತಂದ್ರೆ, ಇವತ್ತು ಅವ್ರೇನೋ ಆಡಳಿತ ಏನೈತಿ, ಹೊರ ರಾಜ್ಯದಿಂದ ಬಂದವರು ಒಡೆದು ತಿನ್ನುವ ಒಂದು ಆಡಳಿತ ಇದೆ. ಇವತ್ತು ಎಲ್ಲಾ ಫ್ಯಾಕ್ಟರಿಗಳು ಮುಚ್ಚೋಗಕ್ಕೆ ಕಾರಣ, ನಮ್ಮ ಕರ್ನಾಟಕದ ಫ್ಯಾಕ್ಟರಿಗಳು ಮುಚ್ಚೋಗಕ್ಕೆ ಕಾರಣ ಹೊರ ರಾಜ್ಯದಿಂದ ಬಂದಂತ ನಾಯಿಗಳು. ಯಾಕಂತಂದ್ರೆ ಇವತ್ತು ಹೊರ ರಾಜ್ಯದಿಂದ ಕಲ್ಲು ತಗೊಂಡ್ಬರ್ತಾರೆ, ಇಲ್ಲಿ ಏನು 30 ರೂಪಾಯಿ 40 ರೂಪಾಯಿ ಕಲ್ಲು ಮಾರ್ತಾರೆ, 50 ರೂಪಾಯಿ ಮಾರ್ತಾರೆ, 60. ಇವತ್ತು ನಾವು ಮುದ್ಗಲ್ ಗ್ರೇ ನೋಡಿರ್ಬೋದು, ಹಿಮಾಲಯ ನೋಡಿರ್ಬೋದು, ಎಷ್ಟು ಮಜಬೂತಾಗಿದೆ ಆ ಕಲ್ಲು.
ಶೇಕಡ 20 mm ಕಲ್ಲು ಬರ್ತದೆ. ಇವತ್ತು ರಾಜಸ್ಥಾನದಿಂದ ಏನ್ ಕಲ್ಲು ಬರ್ತದೆ? ಇವರು ರಾಜಸ್ಥಾನ ಆಯ್ತು, ನಮ್ಮಲ್ಲಿ ಆಂಧ್ರದಾಯ್ತು, ಇವರು ಕೃಷ್ಣಗಿರಿದ ಅದು ಇದು ಸುಡ್ಗಾಡ್ಕೊಂಡ್ ಬರ್ತಾರೆ ಇವ್ರು ಕಲ್ಲು. ಅದನ್ನ ತಗೊಂಡ್ರಪ್ಪ ಅಂದ್ರೆ 15 mm 16 mm ಬರ್ತದೆ. ಅವು ಯಾವ ಕೂಡ ಬಾಳಿಕೆ ಬರುವಂತ ಕಲ್ಲಲ್ಲ. ನಮ್ಮ ರಾಜ್ಯದಲ್ಲಿ ಬೆಳೆಯುವಂತ ಕಲ್ಲು ಏನು ಸಿಗ್ತದೆ ಆ ಕಲ್ಲು ನೀವು ಉಪಯೋಗಿಸ್ರಿ. ಜನಗಳಿಗೆ ಮೋಸ ಮಾಡ್ತಾ ಇದನ್ನು ತಡೆಗಟ್ಟುವ ಒಂದು ವಿಚಾರಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಸಾಕಷ್ಟು ಬಾರಿ ಪತ್ರಿಕಾಗೋಷ್ಠಿ ನಡೆದಿದೆ, ಮಾಧ್ಯಮಗೋಷ್ಠಿ ನಡೆಸಿದೆ, ಹೋರಾಟನೂ ಕೂಡ ಮಾಡಿದೆ. ಹಾಗಾಗಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಭೂಮಿ ವಿರುದ್ಧ ಏನು ನಾವು ಹೋರಾಟ ಏನ್ ಮಾಡಿದ್ವಿ ಶೋರೂಮ್ ವಿರುದ್ಧ, ಇವತ್ತು ಅದರ ಬಗ್ಗೆ ಏನು ಒಂದು ನಮಗೆ ಉತ್ತರಾನು ಸಿಗ್ತಾ ಇಲ್ಲ ತಾಲೂಕು ಆಡಳಿತದಿಂದ. ಹಾಗಾಗಿ ತಾಲೂಕು ಆಡಳಿತ ನಾವು ತಾಲೂಕು ಆಡಳಿತಕ್ಕೆ ಒಂದು ಪ್ರಶ್ನೆ ಮಾಡ್ತೀನಿ, ನಮ್ಮ ಹೋರಾಟದ ಪ್ರತಿಫಲವಾಗಿ ನೀವೇನ್ ಮಾಡಿದ್ರಿ? ಇವತ್ತು ನಮ್ಮ ಉದ್ದೇಶಕ್ಕೂ ನಮ್ಮ ವೈಯಕ್ತಿಕವಾಗಿ ನಾವು ಹೋರಾಟ ಮಾಡಿಲ್ಲ, ನಾವು ಜನಗಳಿಗೆ ಒಳ್ಳೆಯದು ಬಯಸೋದಕ್ಕೋಸ್ಕರ ಒಂದು ಹೋರಾಟ ಮಾಡಿದ್ವಿ ನಾವು. ಹಾಗಾಗಿ ಇವತ್ತು ನನಗೆ ಇವತ್ತು ಒಂದು ಪ್ರಶ್ನೆ ಕಾಡ್ತಾ ಇದೆ, ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ಅಂದ್ರೂ ಕೂಡ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಯಾಕೆ ಸುಮ್ಮನೆ ಕುತ್ಕೊಂಡೈತಿ? ಬಹುಶಃ ಅವ್ರ ನಾಲಿಗೆಗೆ ಮೂಗಿಗೆ ನೋಟಿನ ವಾಸನೆ ಏನಾದ್ರೂ ಹತ್ತಿರಬಹುದು ಅಂತ ನನಗೆ ಅನಿಸ್ತಾ ಇದೆ. ಅವರ ಬಾಯಿಗೆ ಮತ್ತು ಮೂಗಿಗೆ ನೋಟಿನ ವಾಸನೆ ರುಚಿ ಹತ್ತಿರಬಹುದು. ಹಾಗಾಗಿ ತಾಲೂಕು ಆಡಳಿತ ಸುಮ್ಮನೆ ಕುತ್ಕೊಂಡಿದೆ. ಇವತ್ತು ಭ್ರಷ್ಟಾಚಾರ ಅನ್ನೋದು ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ನಡೀತಾನೆ ಇದೆ. ಅದರಲ್ಲಿ ಅಂತೂ ಅಧಿಕಾರಿಗಳು ಮಾತ್ರ ಭ್ರಷ್ಟಾಚಾರಕ್ಕೆ ನಾವು ಮುಂದು ತಾವು ಮುಂದು ಅಂತಂದು ಪಾಳೆ ಹಚ್ಕೊಂಡು ಕುಂತ್ಕೊಂಡ್ರ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ಇದ್ರ ಬಗ್ಗೆ ಮತ್ತು ಕೆಲವೊಂದಿಷ್ಟು ವಿಚಾರ ನಮ್ಮ ಮುಂದಿನ ತಾಲೂಕು ಅಧ್ಯಕ್ಷರು ಮಾತಾಡ್ತಿದ್ದಾರೆ. 23ನೇ ತಾರೀಕಿಗೆ ಇನ್ನೊಂದು ಬದ್ಲಿ ವಿಚಾರವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಆ ವಿಚಾರ ಮುಗಿದ ತಕ್ಷಣ ನಾವು ಅದ್ರ ಬಗ್ಗೆ ಒಂದು ಪ್ರಸ್ತಾಪನೆ ಮಾಡ್ತೀವಿ.
ಎಲ್ಲ ಚಿತ್ರ ಮಾಧ್ಯಮದವರಿಗೂ ಹಾಗೂ ಪತ್ರಕರ್ತರಿಗೂ ಕೂಡ ನಮಸ್ಕರಿಸ್ತಾ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ಹಾಗೂ ಹುನಗುಂದ ತಾಲೂಕು ಘಟಕದ ವತಿಯಿಂದ ಇಳಕಲ್ ನಗರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಸುಮಾರಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ವಿ. ಅದರಲ್ಲಿ ಪ್ರಮುಖವಾಗಿ ನಾವು ಈ ಹಿಂದೆ ಕಲ್ಲು ಶೋರೂಮು ಮತ್ತು ಕಲ್ಲು ಮಾರಾಟವನ್ನು ಮಾಡತಕ್ಕಂಥ ವ್ಯಾಪಾರಸ್ಥರ ವಿರುದ್ಧ ಕೂಡ ಹೋರಾಟವನ್ನು ಮಾಡಿದ್ವಿ. ಅದೇ ರೀತಿ ಕೆಲವು ವರ್ಷಗಳಿಂದ ಸತತವಾಗಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದಂಥ ವಿಷಯದಲ್ಲಿ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ 17/8/2023ರಂದು ಇಳಕಲ್ಲಿಂದ ಬಾಗಲಕೋಟೆವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರು ಪಾದಯಾತ್ರೆ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ನಡೆತಕ್ಕಂಥ ಅವ್ಯವಹಾರಗಳ ಬಗ್ಗೆ ತಿಳಿಪಡಿಸಿದಾಗ ಅವರು ಕೂಡ ಈ ಒಂದು ವಿಷಯವನ್ನ ತಮ್ಮ ಒಂದು ಮಾನ್ಯ ನಿರ್ದೇಶಕರು ಕೃಷಿ ಮಾರಾಟ ಇಲಾಖೆ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡೋದ್ರ ಮುಖಾಂತರ ಒಂದು ಮೀಟಿಂಗ್ ಅನ್ನ ಮಾಡಿ ಆ ಮೀಟಿಂಗ್ ಅಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾರೆ. ಆ ಚರ್ಚೆಯಲ್ಲಿ ಅವ್ರು ಹೇಳ್ತಾರೆ, ಸಮಿತಿಯ ಕಡತ ನೋಟಿಸ್ ಶೀಟ್ನಲ್ಲಿ ಪ್ರಕರಣದ ಮಾಹಿತಿಯನ್ನು ನಮೂದಿಸಿ ಸಮಿತಿ ಆಡಳಿತಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಹುನಗುಂದ ಇವರಿಂದ ಸಹಿ ಪಡೆದು ದಿನಾಂಕ 29/8/2023ರಂದು ಜರುಗಿದ ಸಮಿತಿಯ ಸಾಮಾನ್ಯ ಸಭೆಯ ವಿಷಯ ಸದರಿ ವಿಷಯವನ್ನು ಚರ್ಚಿಸಿ ಈ ಸಮಿತಿಯ ದಿನಾಂಕ 29/8/2023ರಂದು ಒಟ್ಟು 31 ಜನ ವರ್ತಕರಿಗೆ ನೋಟಿಸ್ ಅನ್ನು ನೀಡಲಾಗುತ್ತೆ. ಸೊ ಅಂದ್ರೆ ಆ ಕೃಷಿ ಮಾರುಕಟ್ಟೆಯಲ್ಲಿ ಏನಾಗಿದೆ, ಕೃಷಿ ಚಟುವಟಿಕೆಗೆ ಬಳಸಬೇಕಾದಂತ ಆ ಒಂದು ಗೋಡೌನ್ಗಳನ್ನ ಇವತ್ತು ಅವರು ಅಲ್ಲಿ ತಂಗಲಿಕ್ಕೆ ನಿವೇಶನಗಳನ್ನು ಮಾಡಿಕೊಂಡಿದ್ದು ಮತ್ತು ಬೇರೆ ಇನ್ನಿತರ ಚಟುವಟಿಕೆಗಳಿಗೆ ಅವರ ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದು ಕಂಡು ಬಂದಿರುತ್ತೆ. ಇದನ್ನ ಅಲ್ಲಿ ಅವರು ಕೂಡ ಹೋಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿಕೊಡು ಅಂತ ಹೇಳ್ತಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ಕೃಷಿ ಮಾರುಕಟ್ಟೆಯಿಂದ ಕೂಡ ಒಂದು ನೋಟಿಸ್ ಕೂಡ ಹೋಗುತ್ತೆ. ವರ್ತಕರು ಸದರಿ ನೋಟಿಸ್ ಪ್ರಶ್ನಿಸಿ ಕಾರ್ಯಾಲಯದಿಂದ ತಡೆಯಾಜ್ಞೆ ತರಬಾರದೆಂದು ಉಚ್ಚ ನ್ಯಾಯಾಲಯದಿಂದ ನ್ಯಾಯವಾದಿಗಳು ಶ್ರೀ ಗುರುದೇವ್ ಗಚ್ಚಿನಮಠ್ ಅವರ ಮೂಲಕ 30 ಜನ ವರ್ತಕರ ವಿರುದ್ಧ ಉಚ್ಚ ನ್ಯಾಯಾಲಯ ಧಾರವಾಡದಲ್ಲಿ ಕೂಡ ಕೆವಿಟಿಯನ್ನು ದಾಖಲೆ ಮಾಡಲಾಗುತ್ತೆ. ಇಷ್ಟು ಮಾಡಿದ್ರು ಕೂಡ ಇವತ್ತು ಅಲ್ಲಿರ್ತಕ್ಕಂಥ ಏನು ಗೋದಾಮನ್ನ ಪಡ್ಕೊಂಡವರು ಅದರಲ್ಲಿ ಮನೆಯನ್ನು ನಿರ್ಮಿಸಿದಂಥ ದುಡ್ಡಿರ್ತಕ್ಕಂಥ ಬಲವಾದ ವ್ಯಾಪಾರಶಾಲಿಗಳು ಇವತ್ತು ಎಲ್ಲ ಕೋರ್ಟಿನ ಆದೇಶವನ್ನ ಗಾಳಿಗೆ ತೂರ್ಬಿಟ್ಟಿದ್ದಾರೆ. ಅಧಿಕಾರಿಗಳಿಗೆ ಬೆಲೆಯನ್ನ ಮರ್ಯಾದೆಯನ್ನು ಕೊಡೋದನ್ನು ಕೂಡ ಮಾಡ್ತಿದ್ದಾರೆ. ಇದರ ಜೊತೆಗೆ ಕೋರ್ಟಿನ ಆದೇಶವನ್ನು ಉಲ್ಲಂಘಿಸ್ತಕ್ಕಂಥದ್ದು ಇಲ್ಲಿ ನೇರವಾಗಿ ಕಂಡು ಬಂದರೂ ಕೂಡ ಇಲ್ಲಿ ಯಾರು ಕೂಡ ಏನು ಮಾಡ್ತಿಲ್ಲ. ಅಧಿಕಾರಿಗಳು ಇಲ್ಲಿ ಸತ್ತಿದಾರೋ ಅಥವಾ ಬದುಕಿದಾರೋ, ಕೆಲಸದಿಂದ ರಜೆಯನ್ನು ತಗೊಂಡಿದ್ದಾರೋ ಅಥವಾ ನಿವೃತ್ತಿಯನ್ನು ಪಡೆದಿದ್ದಾರೋ ಒಂದು ಕೂಡ ನಮ್ಗೆ ಅರ್ಥ ಆಗ್ತಿಲ್ಲ. ಹೋರಾಟಗಾರರು ಹೋರಾಟವನ್ನು ಮಾಡ್ಕೊಳ್ಳೋದೇ ನಮ್ಮ ಕೆಲಸ ಆಗಿದೆ, ಅದು ಇದು ನಮ್ಗೆ ವಿಪರ್ಯಾಸ ಅನ್ನೋ ರೀತಿಯಲ್ಲಿ ನಮಗೂ ಕೂಡ ಈ ಒಂದು ವಿಷಯಗಳು ಭಾವನೆಗಳನ್ನು ತರ್ತಾ ಇದೆ. ಹೀಗಾಗಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪತ್ರದಲ್ಲಿನ ಅಂಶಗಳನ್ನ ಈ ತರ ಅವರು ಕೂಡ ಒಂದು ಲೆಟರ್ ಆದೇಶ ಪ್ರತಿ ಕೂಡ ಬರುತ್ತೆ. ಕಚೇರಿಯಲ್ಲಿ ಪರಿಶೀಲಿಸಲಾಗಿದೆ. ಹುನಗುಂದ ಸಮಿತಿ ಇಳಕಲ್ ಉಪಮಾರುಕಟ್ಟೆ ಪ್ರಾರಂಗಣದಲ್ಲಿ ನಿವೇಶಗಳನ್ನು ಲೀಸ್ ಕಮ್ ಸೇಲ್ ಆಧಾರದ ಮೇಲೆ ಹಂಚಿಕೆ ಪಡೆದ ವರ್ತಕರು ಸದರಿ ನಿವೇಶನದಲ್ಲಿ ಅನುಮೋದಿತ ನೀಲಿ ನಕ್ಷೆಯನ್ವಯ ಕಟ್ಟಡ ನಿರ್ಮಿಸದೆ ವಾಸದ ಮನೆಗಳನ್ನು ನಿರ್ಮಿಸಿರುವ ಕುರಿತು ಪ್ರಯುಕ್ತ ಮಾನ್ಯ ನ್ಯಾಯ ಉಚ್ಚಾಲಯ ಧಾರವಾಡ ಪೀಠ ಇಲ್ಲಿ ದಾಖಲಾಗಿದ್ದ ಪ್ರಕರಣ ಸಂಖ್ಯೆ 16/6066/2023 ತೀರ್ಪು ದಿನಾಂಕ 5/10/2023 ಅನ್ವಯ ಸಮಿತಿಯ ನಿಯಮಾನುಸಾರ ಕ್ರಮವಹಿಸಿದ್ದು ಕೆಳಕಂಡ 19 ಸಂಖ್ಯೆ ಪಟ್ಟಿ ಕಾರ್ಯಕರ್ತರಿಗೆ ಕಾಲಂ 4ರಲ್ಲಿ ಕೇಂದ್ರ ಕಚೇರಿಯ ಆದೇಶದನ್ವಯ ಹಂಚಿಕೆಯಾಗಿರುವ ನಿವೇಶಗಳನ್ನು ಹಂಚಿಕೆ ಆದೇಶವನ್ನು ರದ್ದುಪಡಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಅವರು ಕೂಡ ಕೊಟ್ಟಿರ್ತಕ್ಕಂಥ ಹಂಚಿಕೆ ಆದೇಶವನ್ನು ಕೂಡ ರದ್ದುಪಡಿಸಿ ಅಂತ ಹೇಳಿದೆ. ಮುಂದುವರೆದ ಸದರಿ ಸತ್ವಗಳನ್ನು ಸಮಿತಿ ಹೆಸರಿಗೆ ಮರು ನೋಂದಣಿ ಮಾಡಿಕೊಂಡಿರುವ ಕುರಿತು ಉಪ ನೋಂದಣಾಧಿಕಾರಿಗಳು ಪತ್ರ ಬರೆದು ಕ್ರಮವಹಿಸಲು ಉಪ ನೋಂದಣಾಧಿಕಾರಿಗಳಿಗೆ ಆ ರೀತಿ ಮಾನ್ಯ ಮಾಡಲು ಒಪ್ಪದಿದ್ದಲ್ಲಿ ಸದರಿಯವರು ಹಾಗೂ ಪ್ರಕರಣದಲ್ಲಿ ಅರ್ಜಿದಾರರು ಪ್ರತಿವಾದಿಗಳನ್ನು ಮಾಡಿ ಹೀಗೆ ಮುಟ್ಟುಗೋಲು ಮಾಡಿಕೊಂಡಿರುವ ಸ್ವತ್ತುಗಳನ್ನು ಏಕಪಕ್ಷೀಯವಾಗಿ ಸಮಿತಿ ಹೆಸರಿಗೆ ನೋಂದಣಿ ಮಾಡಲು ಉಪ ನೋಂದಣಾಧಿಕಾರಿಗಳು ನಿರ್ದೇಶನ ನೀಡಬೇಕೆಂದು ವಿನಂತಿ ಮಾನ್ಯ ನ್ಯಾಯಾಲಯದ ಪ್ರಕರಣ ಕೂಡ ದಾಖಲೆಯನ್ನು ಮಾಡಿಕೊಂಡಿದ್ರು ಕೂಡ ಇಲ್ಲಿ ಯಾವುದೇ ಕೆಲಸಗಳು ಅಂದುಕೊಂಡಂಗೆ ಆಗ್ತಿಲ್ಲ. ದಯವಿಟ್ಟು ಇದನ್ನ ಆದಷ್ಟು ಬೇಗ ತಾವು ಮಾಡದೇ ಇದ್ರೆ ಮುಂದುವರೆದ ಭಾಗ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬರುವ 23ನೇ ತಾರೀಕಿನಂದು ಕಲ್ಲು ಮಾರಾಟ ಶೋರೂಮ್ನ ವಿರುದ್ಧ ನಾವೇನು ಹೋರಾಟ ಮಾಡಿದ್ವಿ. 19ಕ್ಕೆ ನಾವು ಏನ ಒಂದು ಕಲ್ಲು ಮಾರಾಟಗಳ ಶೋರೂಮ್ನ ವಿರುದ್ಧ ಪ್ರತಿಭಟನೆಯನ್ನು ಅಂತ್ಯ ಮಾಡಿದ್ವಿ. ಅವತ್ತು ಅಲ್ಲಿದ್ದಂತ ಅಲ್ಲಿವರೆಗೆ ಕೆಲವೊಂದು ಅದಾದಂತ ಒಂದು ವಾರ GST ಅಧಿಕಾರಿಗಳು ಕೇವಲ ಅಲ್ಲಿಗೆ ಬಂದು ಹೋದ್ರು. ಅದಾದ ನಂತರ ಯಾವುದೇ ಥರದ GST ಅಧಿಕಾರಿಗಳು ಬರ್ತಾ ಇಲ್ಲ. ಯಥಾ ರೀತಿಯಾಗಿ ಮತ್ತೆ ಗಾಡಿಗಳು GST ಇಲ್ಲದೆ ಓಡಾಡ್ತಿದ್ದಾವೆ. ಅದನ್ನು ತಡೀಲಿಕ್ಕೆ ಮತ್ತು ಇಲ್ಲಿ ತಹಶೀಲ್ದಾರ್ ಅವರು ಅಲ್ಲಿಂದ DC ಅವರ ಕಡೆಯಿಂದ ಏನು ಬಂದಿದ್ರು, ಪ್ರತಿವಾದಿಯಾಗಿ ಯಾರು ಬಂದಿದ್ರು, ನಮಗೇನು ಭರವಸೆಯನ್ನು ನೀವು ಕೊಟ್ಟಿದ್ರು, ಆ ಭರವಸೆಯನ್ನು ಕೂಡ ಈಡೇರಲಿಲ್ಲ. ಇಲ್ಲಿ ಶೋರೂಮ್ಗಳ ವಿರುದ್ಧ ಯಾವುದೇ ತರ ಪ್ರಕರಣಗಳು ದಾಖಲಾಗಲಿಲ್ಲ. ಹೀಗಾಗಿ ಅವರು ಕೊಟ್ಟಂತ ಭರವಸೆ ವಿರುದ್ಧ, ಭರವಸೆ ಈಡೇರದೆ ಇರೋ ಕಾರಣದ ವಿರುದ್ಧ ನಾವು ಮತ್ತೆ 23ಕ್ಕೆ ಪ್ರತಿಭಟನೆಯನ್ನು ಮಾಡ್ತಿದ್ವಿ. ಮತ್ತು ಹಾಗೂ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ವಿಷಯವನ್ನು ಎರಡೂ ಇಟ್ಕೊಂಡು ಇನ್ನಿತರ ಕೆಲವೊಂದಿಷ್ಟು ವಿಷಯಗಳನ್ನ ತೆಗೆದುಕೊಂಡು ನಾವು 23ನೇ ತಾರೀಕು ಇವರು ಮನುಷ್ಯರಲ್ಲ, ಮನುಷ್ಯತ್ವದ ಗುಣಗಳು ಇವರಲ್ಲಿಲ್ಲ, ಅಧಿಕಾರಿಗಳಲ್ಲಾಗಲಿ ಇಲ್ಲಿ ಯಾರು ಭ್ರಷ್ಟಾಚಾರವನ್ನು ಮಾಡ್ತಿದ್ದಾರೆ ಇವರಲ್ಲಾಗಲಿ, ಇದನ್ನ ಅರ್ಥಕೊಂಡು ನಾವು ಪ್ರಾಣಿಗಳನ್ನ ಇಟ್ಕೊಂಡು ಕತ್ತೆಯೋ ಅಥವಾ ಎಮ್ಮೆಯನ್ನು ಇಟ್ಕೊಂಡು ಅವ್ರ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಅವಳಿ ತಾಲೂಕುಗಳೆಲ್ಲರೂ ಕೂಡ ಮಾಡತ್ತಂತ ಈ ಮೂಲಕ ತಮ್ಮ ಹೇಳಿ ಇಷ್ಟಪಡ್ತೀನಿ.